मैं दो मिनट से पूछ रहा हूँ। दिमाग खराब हो गया हमारा। मुंह खोल, मुंह खोल।
ದೇಶದ ನಂಬರ್ ಒನ್ ಏರ್ಲೈನ್ಸ್ ಎಂದು ಬೀಗುತ್ತಿದ್ದ ಇಂಡಿಗೋ ಈಗ ಪ್ರಯಾಣಿಕರ ಪಾಲಿಗೆ ನಂಬರ್ ಒನ್ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಕಳೆದ ಮೂರ್ನಾಲ್ಕು ದಿನಗಳಿಂದ ವಿಮಾನ ನಿಲ್ದಾಣಗಳಲ್ಲಿ ನಡೆಯುತ್ತಿರುವುದು ಬರೀ ಗೊಂದಲ, ಆಕ್ರೋಶ ಮತ್ತು ಕಣ್ಣೀರಿನ ಕತೆಗಳು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಸಾವಿರಕ್ಕೂ ಹೆಚ್ಚು ವಿಮಾನಗಳು ರದ್ದುಗೊಂಡಿವೆ. ಇದರಿಂದಾಗಿ ಬೆಂಗಳೂರು ಸೇರಿದಂತೆ ದೇಶದಾದ್ಯಂತ ಪ್ರಯಾಣಿಕರು ಅಕ್ಷರಶಃ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಸಿಬ್ಬಂದಿಯ ಕೊರತೆ ಎಂಬ ಸಬೂಬು ಹೇಳುತ್ತಿರುವ ಇಂಡಿಗೋ ಪ್ರಯಾಣಿಕರನ್ನು ಅತಂತ್ರ ಸ್ಥಿತಿಗೆ ತಳ್ಳಿದೆ. ಟಿಕೆಟ್ ಬುಕ್ ಮಾಡಿ ಸಮಯಕ್ಕೆ ಸರಿಯಾಗಿ ಏರ್ಪೋರ್ಟ್ಗೆ ಬಂದರೆ ವಿಮಾನ ರದ್ದು ಎಂಬ ಬೋರ್ಡ್ ನೋಡಿ ಜನ ಹೈರಾಣರಾಗಿದ್ದಾರೆ. ಇದರ ನಡುವೆ ಶಬರಿಮಲೆಗೆ ಹೊರಟಿದ್ದ ಅಯ್ಯಪ್ಪ ಮಾಲಾಧಾರಿಗಳ ಪಾಡು ದೇವರಿಗೆ ಪ್ರೀತಿ ಎನ್ನುವಂತಾಗಿದೆ. ಹೈದರಾಬಾದ್ನಿಂದ ಕೇರಳಕ್ಕೆ ಹೊರಟಿದ್ದ ಭಕ್ತರನ್ನು ಬೆಂಗಳೂರಿನಲ್ಲಿ ಇಳಿಸಿ ಕೈ ತೊಳೆದುಕೊಂಡಿದೆ ವಿಮಾನಯಾನ ಸಂಸ್ಥೆ. ಇತ್ತ ದರ್ಶನದ ಸಮಯ ಮೀರಬಾರದು ಎಂಬ ಆತಂಕದಲ್ಲಿರುವ ಮಾಲಾಧಾರಿಗಳು ಸರ್ಕಾರದ ಸಹಾಯಕ್ಕಾಗಿ ಅಂಗಲಾಚುತ್ತಿದ್ದಾರೆ. ಇನ್ನೊಂದೆಡೆ ಮನ ಕಲಕುವ ಘಟನೆಯೊಂದು ನಡೆದಿದೆ. ಮೃತ ವ್ಯಕ್ತಿಯ ಅಸ್ಥಿ ವಿಸರ್ಜನೆಗೆಂದು ಹರಿದ್ವಾರಕ್ಕೆ ಟಿಕೆಟ್ ಬುಕ್ ಮಾಡಿದ್ದ ಕುಟುಂಬವೊಂದು ವಿಮಾನವಿಲ್ಲದೆ ಅಸ್ಥಿಯನ್ನು ಕೈಯಲ್ಲಿ ಹಿಡಿದುಕೊಂಡೇ ವಿಮಾನ ನಿಲ್ದಾಣದಲ್ಲಿ ಕಾಯುವ ಪರಿಸ್ಥಿತಿ ನಿಜಕ್ಕೂ ಅಮಾನವೀಯ. ಆದರೆ ಈ ಎಲ್ಲಾ ಗೊಂದಲಗಳ ನಡುವೆ ಹುಬ್ಬಳ್ಳಿಯಲ್ಲಿ ಒಂದು ವಿಚಿತ್ರ ಹಾಗೂ ಡಿಜಿಟಲ್ ಘಟನೆ ನಡೆದಿದೆ. ಮದುವೆ ಸಮಾರಂಭಕ್ಕೆ ಇಂಡಿಗೋ ವಿಮಾನ ಕೈಕೊಟ್ಟಿದ್ದರಿಂದ ವಧುವರರು ಒಂದೆಡೆಯಾದ್ರೆ ಅತಿಥಿಗಳು ಇನ್ನೊಂದೆಡೆಯಾಗುವ ಪ್ರಸಂಗ ಎದುರಾಯಿತು. ಸಾಫ್ಟ್ವೇರ್ ಇಂಜಿನಿಯರ್ಗಳಾದ ಮೇಘ ಮತ್ತು ಸಂಗಮ್ ದಾಸ್ ದಂಪತಿ ಒಡಿಶಾದಲ್ಲಿ ಸಿಲುಕಿಕೊಂಡ್ರೆ, ಇತ್ತ ಹುಬ್ಬಳ್ಳಿಯಲ್ಲಿ ಇವರಿಗಾಗಿ ಆರತಕ್ಷತೆ ಸಿದ್ಧವಾಗಿತ್ತು. ವಿಮಾನ ರದ್ದಾದ್ರೆ ಏನಂತೆ, ಟೆಕ್ನಾಲಜಿ ಇದೆಯಲ್ಲ ಎಂದು ನಿರ್ಧರಿಸಿದ ಕುಟುಂಬಸ್ಥರು ಒಂದು ಸಾವಿರದ ನಾಲ್ನೂರು ಕಿಲೋಮೀಟರ್ ದೂರದಲ್ಲಿದ್ದ ಜೋಡಿಯನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ವೇದಿಕೆಗೆ ಕರೆತಂದರು. ವಧುವರರಿಗೆ ಹಾಕಿದ್ದ ಕುರ್ಚಿಗಳಲ್ಲಿ ಪೋಷಕರು ಕುಳಿತು ಎಲ್ಇಡಿ ಪರದೆಯಲ್ಲಿದ್ದ ಜೋಡಿಗೆ ಆರತಕ್ಷತೆ ಮಾಡಿದ್ದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇಂಡಿಗೋ ಮಾಡಿದ ಎಡವಟ್ಟು ಒಂದು ಮದುವೆ ರಿಸೆಪ್ಷನ್ ಅನ್ನೇ ವರ್ಚುವಲ್ ಆಗಿಸಿಬಿಟ್ಟಿತ್ತು. ಒಟ್ಟಿನಲ್ಲಿ ಸಮಯ ಪ್ರಜ್ಞೆಗೆ ಹೆಸರಾಗಿದ್ದ ಇಂಡಿಗೋ ಈಗ ಪ್ರಯಾಣಿಕರ ವಿಶ್ವಾಸ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿದೆ. ಸಾವಿರಾರು ಪ್ರಯಾಣಿಕರ ಪರದಾಟ, ಕಣ್ಣೀರು ಮತ್ತು ಆಕ್ರೋಶಕ್ಕೆ ಗುರಿಯಾಗಿರುವ ಇಂಡಿಗೋ ಟಿಕೆಟ್ ಬುಕ್ ಮಾಡಲು ಜನ ಈಗ ನೂರು ಬಾರಿ ಯೋಚಿಸುವಂತಾಗಿದೆ. ಈ ಗೊಂದಲಕ್ಕೆ ಎಂದು ಮುಕ್ತಿ ಸಿಗುತ್ತದೆಯೋ ಕಾದು ನೋಡಬೇಕಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.